Hi friends, welcome back to my channel. ನಾನು ಶೋಭಾ. ನಾನಿವತ್ತು ಹೋಂ ಮೇಡ್ ಚಾಕ್ಲೇಟ್ ಯಾವ ರೀತಿ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಬ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಸೊ ಮನೆಯಲ್ಲಿರುವಂಥ ಕೆಲವು ಇಂಗ್ರೀಡಿಯೆಂಟ್ಸ್ನ ಬಳಸಿ ಯಾವ ರೀತಿ ನಾನು ಚಾಕ್ಲೇಟ್ನ ಮಾಡ್ಕೋತೀನಿ ಅಂತ ಹೇಳಿ. ಸೊ ಬನ್ನಿ ಫ್ರೆಂಡ್ಸ್, ಆಚೆದು ಚಾಕ್ಲೇಟ್ನ ಮಕ್ಕಳಿಗೆ ಕೊಡಿಸ್ತೀರ, ಮನೆಯಲ್ಲೇ ಹೆಲ್ದಿಯಾಗಿ ಯಾವ ರೀತಿ ನಾನು ಚಾಕ್ಲೇಟ್ನ ಮಾಡ್ಕೋತೀನಿ ಅಂತ ಹೇಳಿ, ಸೊ ನಟ್ಸ್ ಹಾಕಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ನಾನು ಇಲ್ಲಿ ಚಾಕ್ಲೇಟ್ ಮಾಡೋದಕ್ಕೆ ಬೋರ್ಮಿಟಾ ತೊಗೊಂಡಿದ್ದೀನಿ. 30 ರುಪೀಸು ಒಂದು ಪ್ಯಾಕೆಟ್ ಬೋರ್ಮಿಟಾ ಆಗುತ್ತೆ. ಇಲ್ಲಿ ನಾನು ಕೋಕೋ ಪೌಡ್ರ್ ಆಗಲೋ ಚಾಕ್ಲೇಟ್ ಆಗ್ಬೋದು, ಸೊ ಏನು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಬೋರ್ಮಿಟಾ ಪುಡಿನ ಯೂಸ್ ಮಾಡಿಕೊಂಡು ಇವತ್ತು ಚಾಕ್ಲೇಟ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟೇ ನಾನು ಚಾಕ್ಲೇಟ್ ಮಾಡೋದಕ್ಕಿಂತ ಮುಂಚೆನೇ ಇಲ್ಲಿ ಕಡಲೆ ಬೀಜ ಏನಿದೆ ಕಡಿಮೆ ಉರಿ ಮಾಡಿಕೊಂಡು ಅದ್ರ ಮೇಲೆ ಸಿಪ್ಪೆ ಎಲ್ಲ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು, ಅಂದರೆ ಹುರ್ಕೊಳ್ಬೇಕು. ಹಾಗೆ ಇಲ್ಲಿ ಗೋಡಂಬಿ ಕೂಡ ಒಂದು 7-8 ಗೋಡಂಬಿ ಕೂಡ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಅದು ಕೂಡ ಹುರಿದು ಒಂದು ಸ್ವಲ್ಪ ಪಕ್ಕಕ್ಕೆ ಎತ್ತಿಕೊಳ್ಳೋಣ. ಯಾಕಂದರೆ ಒಂದು ಸ್ವಲ್ಪ ಬಾಯಿಗೆ ತಿಂದಾಗ ಕ್ರಂಚಿಯಾಗಿ ಸಿಗಬೇಕು ಅನ್ನೋದಕ್ಕೋಸ್ಕರ ನಾನು ಈ ರೀತಿಯಾಗಿ ಹುರಿದು ತಗೊಳ್ತಾ ಇದ್ದೀನಿ. ಕಡಲೆ ಬೀಜನ ನಾನು ಪುಡಿ ಮಾಡ್ಕೊಳ್ತೀನಿ. ಸೊ ಇದು ಕ್ಲೀನಾಗಿ, ಅಂದರೆ ಬೀಜ ಪೂರ್ತಿ ನಾವು ಮೇಲೆ ಸಿಪ್ಪೆಯನ್ನು ಬಿಡಿಸ್ಕೊತೀವಿ, ಅವಾಗೆಲ್ಲ ಕ್ಲೀನಾಗಿ ಸಿಪ್ಪೆ ಬಿಡೋವರೆಗೂ ಈ ರೀತಿ ಹುರಿದು ಒಂದು ಪ್ಲೇಟಲ್ಲಿ ಆರೋದಕ್ಕಂತೇಳಿ ತೆಗೆದಿಡೋಣ. ಒಂದು 10 ನಿಮಿಷ ಎಲ್ಲ ಈ ಕಡಲೆ ಬೀಜ ಆರುತ್ತೆ. ಮತ್ತು ಗೋಡಂಬಿನ ಫಸ್ಟೇ ನಾನು ಸಪ್ರೇಟಾಗಿ ಎತ್ತಿಕೊಳ್ತಾ ಇದ್ದೀನಿ. ಸೊ ಡಬಲ್ ಸರಿ ಹುರ್ಕೊಳ್ಳೋದು ಬೇಡ ಅಂತೇಳಿ ಈ ರೀತಿಯಾಗಿ ಒಟ್ಟಿಗೆ ಹುರಿದು ತೊಗೊಂಡಿದ್ದೀನಿ. ಅದನ್ನು ಫಸ್ಟು ಪಕ್ಕಕ್ಕೆ ಇಡೋಣ. ಅಂದರೆ ಆರೋ ಅಷ್ಟರಲ್ಲಿ ಈ ಕಡೆ ಬೋರ್ಮಿಟಾ ಪುಡಿ ಏನಿದೆ ಮಿಕ್ಸಿ ಜಾರ್ಗೆ ಹಾಕಿ ಒಂದೆರಡು ನಿಮಿಷ ಆನ್ ಆಫ್ ಆನ್ ಆಫ್ ಮಾಡಿ ಈ ರೀತಿಯಾಗಿ ನೈಸ್ ಪುಡಿನ ಮಾಡ್ಕೊಳ್ಬೇಕು. ಇದನ್ನು ಕೂಡ ನೈಸ್ ಪುಡಿ ಮಾಡಿರೋ ಬೋರ್ಮಿಟಾ ಪುಡಿ ಕೂಡ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಮತ್ತು ನಿಮ್ಮ ಹತ್ರ ಚಾಕ್ಲೇಟ್ ಮೋಲ್ಡ್ ಯಾವ ಥರ, ನನ್ನ ಹತ್ರ ಚಾಕ್ಲೇಟ್ ಮೋಲ್ಡ್ಗಳಿತ್ತು, ಸೊ ಅದರಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲ ನಿಮ್ಮ ಹತ್ರ ಐಸ್ ಟ್ರೈಗಳು ಏನಿರುತ್ತೋ ಸೊ ಅದರಲ್ಲೂ ಹಾಕಿ ಮಾಡ್ಕೋಬೋದು. ಇಲ್ಲಿ ಕಡಲೆ ಬೀಜ ನಾನು ಸಿಪ್ಪೆ ಎಲ್ಲ ತೆಗೆದು ಈ ರೀತಿಯಾಗಿ ತರ್ತರಿಯಾಗಿ ಪುಡಿ ಮಾಡಿ ತಗೊಂಡಿದ್ದೀನಿ. ಸೊ ಇದನ್ನು ಕೂಡ ಒಂದು ಸಪ್ರೇಟ್ ಪ್ಲೇಟಲ್ಲಿ ಹಾಕಿ ಎತ್ತಿಕೊಳ್ಳೋಣ. ಮತ್ತು ಒಂದು ಪ್ಯಾನಲ್ಲಿ ನಾನು 1 ಕಪ್ ಆಗುವಷ್ಟು ಸಕ್ಕರೆ, ಅರ್ಧ ಕಪ್ ಆಗುವಷ್ಟು ನೀರು ಹಾಕಿ ಸಕ್ಕರೆ ಪಾಕ ಒಂದೆಳೆ ಪಾಕನ ಮಾಡ್ಕೋಬೇಕು. ಇದನ್ನು ತಿರುಗಿಸ್ಕೊತಾನೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದೆಳೆ ಪಾಕ ಬರುತ್ತೆ. ಸೊ ಎಲ್ಲಿವರೆಗೂ ಕುದಿಸ್ಕೊಳ್ಳೋದು ಅಂಥೇಳಿ ಸೊ ಫಸ್ಟು ನೋಡ್ಕೊಳ್ಳಿ. ಇದನ್ನು ಪೂರ್ತಿಯಾಗಿ ಅಂದರೆ ಫುಲ್ಲು ತಳ ಅಂದರೆ ಸುತ್ತಲೂ ಕೂಡ ವೈಟು ಸಕ್ಕರೆ ಕ್ರಿಸ್ಟಲ್ಸ್ ಎಲ್ಲ ಬರುತ್ತಲ್ಲ, ಸೊ ಆ ರೀತಿಯಲ್ಲಿ ನಾವು ಇದನ್ನು ಫಸ್ಟ್ ಎಲ್ಲನೂ ಚೆನ್ನಾಗಿ ಕುದಿಸ್ಕೊಂಡು ಆದಮೇಲೆ ನೋಡ್ಕೊಳ್ಳಿ. ನೀವು ಅವಾಗವಾಗ ಸ್ವಲ್ಪ ಚೆಕ್ ಮಾಡಿಕೊಂಡ್ರೆ ನಿಮಗೆ ಒಂದೆಳೆ ನಿಧಾನಕ್ಕೆ ಬೀಳುತ್ತೆ, ಮತ್ತು ಕೈಗೆ ಒಂಥರ ಅಂಟ್ಕೊಳ್ಳೋ ಥರ ಇರುತ್ತೆ. ಸೊ ಆ ಥರ ಇದ್ದಾಗ ನಮಗೆ ಇದು ರೆಡಿಯಾಗಿರತ್ತೆ. ಮತ್ತು ಇದು ಜಾಸ್ತಿ ನಮಗೆ ಗಟ್ಟಿ ಆಗಬಾರ್ದು ಅಂತೇಳಿ ನಾನು ಒಂದು ಅರ್ಧ ಲಿಂಬೆಹಣ್ಣು ರಸನ ಹಾಕ್ತಾಯಿದ್ದೀನಿ. ನಿಮಗೆ ಹುಳಿ ಏನೂ ಆಗಲ್ಲ ಚಾಕ್ಲೇಟು. ಒಂದು ಸ್ವಲ್ಪ 1-2 ಟೇಬಲ್ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ಜ್ಯೂಸ್ ಹಾಕಿದ್ದೀನಿ. ಸೊ ಈ ಥರ ಹಾಕೋದ್ರಿಂದ ನಮಗೆ ಈ ಸಕ್ಕರೆ ಪಾಕ ಏನಿದೆ ಅದನ್ನು ನಮಗೆ ಗಟ್ಟಿ ಆಗಲ್ಲ, ಅದೇ ಕನ್ಸಿಸ್ಟೆನ್ಸಿ ಇರುತ್ತೆ. ಮತ್ತು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕ್ತಾಯಿದ್ದೀನಿ. ಸೊ ಈ ಬೆಣ್ಣೆ ಹಾಕೋದ್ರಿಂದ ನಮಗೆ ಬಾಯಲ್ಲಿ ತಿಂದಿದ ತಕ್ಷಣ ಒಂದು ಮೈಲ್ಡ್ ಆಗಿರೋವಂಥ ಟೇಸ್ಟನ್ನು ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು 2 ಟೇಬಲ್ ಸ್ಪೂನ್ ಹಾಕಿದ್ದೀನಿ. ನೀವು ಬೇಕಾದರೆ 1 ಟೇಬಲ್ ಸ್ಪೂನ್ ಹಾಕ್ಕೊಳ್ಳಿ, ಸಾಕಾಗುತ್ತೆ. ಎಲ್ಲ ಮಾಡೋದಕ್ಕೂ ಮುಂಚೆ ನಾನು ಗ್ಯಾಸ್ನ ತುಂಬಾ ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ಸೊ ಇವಾಗ ನಾನು ಇಲ್ಲಿ ಬೋರ್ಮಿಟಾ ಪುಡಿ ಹಾಕೋಕೆ ಮುಂಚೆನೇ ಗ್ಯಾಸ್ ಆಫ್ ಮಾಡಿ ಆಮೇಲೆ ನಾನು ಬೋರ್ಮಿಟಾ ಪುಡಿನ ಹಾಕಿ ಗಂಟುಗಳು ಏನೂ ಇರಬಾರ್ದು ಅಲ್ಲಿವರೆಗೂ ಇದನ್ನು ನಿಧಾನಕ್ಕೆ ತಿರ್ಗಿಸ್ಕೊತಾ ಇದ್ದರೆ ಇದು ಕರ್ಗೋಗುತ್ತೆ. ಸೊ ಒಬ್ಬರು ಹಾಕ್ತಾ ಇದ್ದಂಗೆ ಪುಡಿನ ಒಬ್ಬರು ತಿರ್ಗಿಸ್ಕೊತಾ ಇರಬೇಕು. ನಾನಿಲ್ಲಿ ತಿರ್ಗಿಸ್ಕೊಂಡು ಅಂದರೆ ಗ್ಯಾಸ್ ಆಫ್ ಮಾಡಿ ನೀಟಾಗಿ ಗಂಟುಗಳೆಲ್ಲ ಬಿಡಿಸ್ಕೊಂಡಿದ್ದೀನಿ. ಮತ್ತು ಹಾಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಹಾಲಿನ ಪುಡಿ ಏನು ಸಿಗುತ್ತೋ ಅದನ್ನು ಹಾಕ್ತಾಯಿದ್ದೀನಿ. ಸೊ ಅದನ್ನು ಹಾಕೋದ್ರಿಂದ ನಮಗೆ ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ ಚಾಕ್ಲೇಟು. ಹಾಗಾಗಿ ಮತ್ತು ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊತಾ ಇರೋದಕ್ಕೆ ನಾನು ಇದೆಲ್ಲನೂ ಒಂದು ಸ್ವಲ್ಪ ಜಾಸ್ತಿ ಜಾಸ್ತಿ ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ಕೊತೀರ ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ಒಂದು 3 ಟೇಬಲ್ ಸ್ಪೂನ್ ಅಷ್ಟು ಹಾಲಿನ ಪುಡಿನೂ ಹಾಕಿ ಅದನ್ನು ಗಂಟಿಲ್ದಿರ ಈ ರೀತಿಯಾಗಿ ಕಲಿಸ್ಕೊಂಡಿರಬೇಕು. ಗ್ಯಾಸ್ ಮಾತ್ರ ತುಂಬಾ ಎಷ್ಟು ಲೋ ಫ್ಲೇಮ್ ಇರುತ್ತೋ ಅಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇನೆ ಕೈ ಬಿಡದಿರ ಈ ರೀತಿ ತಿರುಗಿಸ್ಕೊತಾನೆ. ಇವಾಗ ಗ್ಯಾಸ್ನ ಆಫ್ ಮಾಡಿ ನಾವೇನು ಕಡಲೆ ಬೀಜನ ಹಾಕಿದ ಕೂಡಲೇ ಚೆನ್ನಾಗಿ ತಿರುಗಿಸ್ಕೋಬೇಕು. ಏನು ತರ್ತರಿಯಾಗಿ ಪುಡಿ ಮಾಡಿಟ್ಟಿರ್ತೀವೋ ಕಡಲೆ ಬೀಜನ ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಕ್ಷಣಕ್ಕೇ ಬಿಸಿ ಆರೋಗಿ ಬಿಡ್ದಿರೆ ನಾವು ಮೋಲ್ಡ್ಗೆ ಹಾಕ್ಕೊಳ್ಬೇಕು. ಯಾಕಂದರೆ ಅದು ಇನ್ನು ಒಂದು 5 ನಿಮಿಷ ಬಿಟ್ಟರು ಕೂಡ ಅದು ನಮಗೆ ಕಡಾಯಲ್ಲೇ ಸೆಟ್ಟಾಗಿಬಿಡತ್ತೆ. ಹಾಗಾಗಿ ನಾನು ಈ ಥರ ಬಿಸಿ ಬಿಸಿ ಇದ್ದಾಗಲೇ ಮೋಲ್ಡ್ಗೆ ಹಾಕಿ ಒಂದು 10 ನಿಮಿಷ ಫ್ರಿಜ್ಜಲ್ಲಿ ಇಟ್ಟರೆ ಆಯಿತು. ನೋಡಿ, ಆಗ್ತಾ ಬಂದಿದೆ. ಇವಾಗ ನಾನು ಎಲ್ಲ ಕಡಲೆ ಬೀಜದ ಪುಡಿನೂ ಹಾಕಿದ್ದೀನಿ. ನಾನು ಹೆಲ್ದಿಯಾಗಿ ಅಂತ ಹೇಳಿದ್ನಲ್ವ, ಸೊ ನೀವು ಕಡಲೆ ಬೀಜ ಬೇಕಾದರೆ ಹಾಗೇ ಸಿಪ್ಪೆ ತೆಗೆದು 2 ಭಾಗ ಮಾಡಿ ಕೂಡ ಸೇರಿಸ್ಕೋಬೋದು. ನಾನು ಮಕ್ಕಳು ತಿನ್ನಲ್ಲ ಅಂಥೇಳಿ ಈ ರೀತಿ ತರ್ತರಿಯಾಗಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಬೇರೆ ನಿಮ್ಗೆ ಯಾವ ಡ್ರೈ ಫ್ರೂಟ್ಸ್ ಬೇಕೋ ಅದೆಲ್ಲನೂ ಸೇರಿಸ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ಸೊ ಆಚೆ ಕೊಡಿಸೋದ್ಕಿಂತ ಈ ರೀತಿ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ಕೊಡ್ಬೋದು. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಬೆಲ್ಲದಿಂದ ಕೂಡ ಮಾಡ್ತೀನಿ, ಆವಾಗ ನೆಕ್ಸ್ಟ್ ಬ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ ಯಾವ ರೀತಿ ಮಾಡೋದು ಅಂಥೇಳಿ. ನೋಡಿ, ಇವಾಗ ಬಿಸಿ ಕಡಿಮೆ ಆಗೋಕ್ಕೆ ಮುಂಚೆನೇ ನಾವು ಈ ರೀತಿ ಸಿಲಿಕಾನ್ ಮೋಲ್ಡ್ಗಳೇನಿರುತ್ತೆ ಅದರಲ್ಲಿ ಫಸ್ಟು ಎಲ್ಲನೂ ಸೇರಿಸ್ಕೋಬೇಕು. ಎಲ್ಲನೂ ಒಂದೊಂದು ಇದರಲ್ಲಿ ಸೇರಿಸ್ಕೊಂಡು ಮೇಲೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಗಾರ್ನಿಷ್ಗೆ ಹಾಕ್ಕೋಬೇಕು. ಸೊ ಈ ರೀತಿ ಹಾಕಿ ಕರೆಕ್ಟಾಗಿ ಒಂದು 10ರಿಂದ 20 ನಿಮಿಷ ನಾವು ಫ್ರಿಜ್ಜಲ್ಲಿ, ಅಂದರೆ ಫ್ರೀಝರಲ್ಲೆಲ್ಲ ಫ್ರಿಜ್ಜಲ್ಲಿ ಸೆಟ್ ಆಗೋದಕ್ಕೆ ಬಿಡಬೇಕು. ಸೊ ಮೇಲೆ ಚೆನ್ನಾಗಿ ಕಾಣಿಸ್ಲಿ ಅಂತ ಹಾಕಿದ್ದೀನಿ. ನೀವು ಬೇಕಾದರೆ ನೀವು ಒಳಗಡೆನೇ ನೀಟಾಗಿ ಹಾಕಿ ಕೂಡ ಚಾಕ್ಲೇಟ್ನ ಮಾಡ್ಕೋಬೋದು. ನಾನು ಈ ರೀತಿ ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ. ಮತ್ತು ಕಡಲೆ ಬೀಜ ಜಾಸ್ತಿ ನಾನು ಚಾಕ್ಲೇಟ್ ಜೊತೆನೇ ಫಸ್ಟ್ ಟೈಮ್ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಈ ರೀತಿ ಎಲ್ಲನೂ ಸೆಟ್ ಮಾಡಿದಾದಮೇಲೆ ನಾನು ಫ್ರಿಜ್ಜಲ್ಲಿ ಒಂದು 20 ನಿಮಿಷ ಇಡ್ತೀನಿ. ಇದನ್ನು ನೀವು ಆಚೆ ಇಟ್ಟರೂ ಕೂಡ ಒಂದು ಅರ್ಧ ಗಂಟೆಯಲ್ಲಿ ಸೆಟ್ಟಾಗಿರುತ್ತೆ. ಫ್ರಿಜ್ ಇಲ್ಲ ಅಂದರೂ ಕೂಡ ಆಚೆ ಕೂಡ ಸೆಟ್ ಮಾಡ್ಕೋಬೋದು, ಇದು ಮೆಲ್ಟೇನೂ ಆಗೋದಿಲ್ಲ. ನೋಡಿ, ನಾನು ಒಂದು ಅರ್ಧ ಗಂಟೆ ಆದಮೇಲೆ ತೋರಿಸ್ತಾ ಇದ್ದೀನಿ, ಕೈಗೇನು ಆಡ್ತಾ ಇಲ್ಲ, ಚೆನ್ನಾಗಿ ಸೆಟ್ಟಾಗಿದೆ. ಇವಾಗ ನಾನು ಮೋಲ್ಡಿಂದ ತೆಗೆದು ತೋರಿಸ್ತೀನಿ ನಿಮಗೆ ಚಾಕ್ಲೇಟ್ ಯಾವ ರೀತಿ ಆಗಿರುತ್ತೆ ಅಂಥೇಳಿ. ಮಕ್ಕಳಿಗೆ ಈ ರೀತಿಯಾಗಿ ಡಿಸೈನ್ ಡಿಸೈನ್ ಆಗಿ ಮಾಡಿಕೊಟ್ವಿ ಅಂದರೆ ಆಚೆ ಚಾಕ್ಲೇಟೇ ಕೇಳೋದಿಲ್ಲ, ಮನೆಯಲ್ಲೇ ಮಾಡಿಕೊಡಿ ಅಂತ ಕೇಳ್ತಾರೆ. ಸೊ ಅಷ್ಟು ಚೆನ್ನಾಗಿರತ್ತೆ. ನೋಡಿ, ನಾನು ಮೋಲ್ಡಿಂದ ತೆಗೆದು ತೋರಿಸ್ತಾ ಇದ್ದೀನಿ ನಿಮಗೆ ಎಷ್ಟು ನೀಟಾಗಿ ಬಂತು ಅಂಥೇಳಿ. ಇನ್ನೊಂದು ಅರ್ಧ ಗಂಟೆ ಬಿಟ್ಟಿದ್ರೆ ಇನ್ನೂ ಚೆನ್ನಾಗಿ ಸೆಟ್ಟಾಗಿರುತ್ತೆ. ನಾನು ಅರ್ಧಂಬರ್ಧ ಸೆಟ್ಟಾದಮೇಲೆ ನಿಮಗೆ ತೋರಿಸ್ತಾ ಇರೋಂಥ ಚಾಕ್ಲೇಟ್ ಇದು.
ಮತ್ತು ಎಲ್ಲ ಚಾಕ್ಲೇಟ್ನು ಇದೇ ರೀತಿಯಾಗಿ ಮೋಲ್ಡಿನ ತೆಗೆದು ನಾನು ತೋರಿಸ್ತೀನಿ. ತುಂಬಾ ಕ್ರಂಚಿಯಾಗಿ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಯಾಕಂದರೆ ಅರ್ಧ ಗಂಟೆಯಲ್ಲೆಲ್ಲ ಚೆನ್ನಾಗಿ ಸಟ್ಟಾಗಿಬಿಟ್ಟಿರುತ್ತೆ. ಸೊ ನಿಮಗೆ ಡ್ರೈ ಫ್ರೂಟ್ಸ್ ಏನು ಬೇಡ ಅಂದರೆ ಹಾಗೆ ಪ್ಲೇನ್ ನೀವು ಬೋರ್ಮಿಟಾ ಪುಡಿನ ಯೂಸ್ ಮಾಡಿಕೊಂಡು ಪ್ಲೇನ್ ಡೈರಿ ಮಿಲ್ಕ್ ಥರ ಕೂಡ ಮಾಡ್ಕೋಬೋದು. ನಾನು ನೋಡಿ ಮೋಲ್ಡಿಂದ ಎಲ್ಲನೂ ತೆಗೆದು ಇವಾಗ ತೆಗೆದು ತೋರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಇದನ್ನು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೋಬೋದು, ಇಲ್ಲ ಆಚೆ ಕೂಡ ಒಂದು ಪೇಪ್ರಲ್ಲಿ, ಬಟರ್ ಪೇಪರಲ್ಲಿ ಸುತ್ತಿ ಕೂಡ ಬಾಟ್ಲಲ್ಲಿ ಹಾಕಿ ಇಟ್ಕೋಬೋದು. ಆವಾಗ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ಹಾಗಾಗಿ ಬಟರ್ ಪೇಪರಲ್ಲಿ ಸುತ್ತಿ ನೀವು ಬಾಟ್ಲಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಇವತ್ತಿನ ಹೆಲ್ದಿಯಾಗಿರುವಂಥ ಚಾಕ್ಲೇಟ್ ಹೇಗನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಮಕ್ಕಳಿಗೆ ಈ ರೀತಿಯಾಗಿ ಚಾಕ್ಲೇಟ್ನ ಮಾಡಿಕೊಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಡಿಸೈನ್ ಡಿಸೈನ್ ಆಗಿ ಈ ರೀತಿ ಚಾಕ್ಲೇಟ್ ಮಕ್ಕಳಿಗೆ ನಾನು ಮಾಡಿಕೊಟ್ವಿ ಅಂದರೆ ಸೊ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು, ನೀವು ದೊಡ್ಡವ್ರು ತಿನ್ನೋರಾದರೆ ಕಡಲೆ ಬೀಜನ ಹಾಗೆ ಹಾಕ್ಕೊಳ್ಳಿ. ನಾನು ಮಕ್ಕಳು ತಿನ್ನೋದ್ರಿಂದ ಕಡಲೆ ಬೀಜನ ಪೂರ್ತಿಯಾಗಿ ತರ್ತರಿಯಾಗಿ ಪುಡಿ ಮಾಡಿ ಹಾಕಿದ್ದೀನಿ. ತುಂಬಾ ಬಾಯಲ್ಲಿಟ್ಟರೆ ಕರಗೋ ಥರ ಇರುತ್ತೆ. ಸಖತ್ ಟೇಸ್ಟಿಯಾಗಿರೋವಂಥ ಇವತ್ತಿನ ಚಾಕ್ಲೇಟ್ ರೆಸಿಪಿನ ತೋರಿಸಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ like and share and comment ಮಾಡಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. ಬಾಯ್.